ಮಹೇಂದ್ರ ಸರ್, ಈಗ dk shivakumar ಅವರಿಗೆ ಇನ್ನೂ ವಯಸ್ಸಿದೆ, ಜೊತೆಗೆ ಟೈಮ್ ಇದೆ, ಅವ್ರಿಗೆ ಅವಕಾಶಗಳು ಮುಂದಿನ ದಿನಗಳಲ್ಲಿ ಬರಬಹುದು. ಆದರೆ ಯಾಕೆ ಜಿದ್ದಿಗೆ ಬಿದ್ದು ಹಠಕ್ಕೆ ಬಿದ್ದು ಸಿದ್ದರಾಮಯ್ಯನವ್ರನ್ನ ಕೆಳಗೆ ಇಳಿಸಲೇಬೇಕು ಅಂತೇಳಿ ಹಠಕ್ಕೆ ಬಿದ್ದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಪರ್ಯಾಯ ನಾಯಕತ್ವಗಳು ಕಾಂಗ್ರೆಸ್ನಲ್ಲಿ ಸೃಷ್ಟಿ ಆಗ್ತಾ ಇದೆ, ಮುಂದೆ ನನಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಸಿದ್ದರಾಮಯ್ಯನವರು ಬಣದವರು ಬಿಡಲ್ಲ ಅನ್ನುವಂಥ ಭಯ ಏನಾದರೂ ಕಾಡ್ತಿರ್ಬೋದಾ ಅಂತ?
ಅಲ್ಲ, ಯಾವುದೇ ರಾಜಕಾರಣಿಗೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. 28ರ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಈ ಸಂಖ್ಯೆಯಲ್ಲಿ ಬರುತ್ತಾ ನೋಡಿ.
ಓಕೆ,
ನಮಗೆ ಆಶ್ಚರ್ಯ ಪಡ್ಬೇಕಾಗಿರೋದು ಏನಂತಂದ್ರೆ, ಅವರು ಅಭಿವೃದ್ಧಿ ಬಗ್ಗೆ ಮಾತಾಡಿದ್ರು ನಮ್ಮ ಬಿಜೆಪಿಯ ಮುಖಂಡರು.
ಹೌದು,
ಈಗ ನಾವು ಮಾತಾಡ್ಬೇಕಾಗಿರೋದು ಅಭಿವೃದ್ಧಿ ಬಗ್ಗೆ ಅಲ್ಲ. 135 ಸೀಟು, ಆಮೇಲೆ ಮತ್ತೆ 2 ಸೀಟ್ ತಗೊಂಡಂತಹ ಕಾಂಗ್ರೆಸ್ ಪಕ್ಷ ಅಸ್ಥಿರವಾಗಿದೆ ಅಂತ, ಅದು ಪ್ರಜಾಪ್ರಭುತ್ವದ ಅಪಾಯ. ಅದು dk ಶಿವಕುಮಾರ್ಗೆ ಯಾಕೆ ಅಷ್ಟು ಅವಸರ ಅಂತಂದ್ರೆ, 28ರ ಚುನಾವಣೆಗೆ ಆದ್ರೆ ಮತ್ತೆ ಪಕ್ಷ ಅಧಿಕಾರಕ್ಕೆ ಬರುತ್ತೋ ಇಲ್ವೋ ಅಂತೇಳಿ.
ಹೌದು,
ಯಾವುದೇ ರಾಜಕಾರಣಿಗೆ, ಅದು ರಾಜ್ಯ ಮಟ್ಟದಲ್ಲಿ ರಾಜಕಾರಣ ಮಾಡೋರಿಗೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಕನಸು ಇದ್ದೇ ಇರುತ್ತೆ. ಆ ಓಟದಲ್ಲಿ dk shivakumar ಇದ್ದಾರೆ.
ಕರೆಕ್ಟ್. ಹ್ಮ್
ಆ ಓಟ್ ಹೈಕಮಾಂಡ್ ಏನಾದ್ರು ಕಮಿಟ್ ಆಗಿತ್ತಾ ಅದು ಈಗ ನಮ್ಗೆ ಯಾರಿಗೂ ಸ್ಪಷ್ಟವಾಗಿಲ್ಲ.
ಹ್ಮ್
ಎಲ್ಲ ಬರೀ ಹೋಗೋ ಇದು ಈಗ ಬಿಜೆಪಿ ಮುಖಂಡರು ಹೇಳಿದ್ರಲ್ಲ, ಎಲ್ಲ ಶಾಸಕರ ಹತ್ರ ಸೈನ್ ತಗೋತಿದ್ದಾರೆ ಅಂತೇಳಿ, ಆ ಥರದ್ದೆಲ್ಲ ಊಹೆಗಳಷ್ಟೇ, ನಮ್ಗೇನು ಕರೆಕ್ಟಾಗಿ ಸ್ಪಷ್ಟತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದಂತೂ ಸ್ಪಷ್ಟವಾಗ್ತಾ ಇರೋದು ಏನಂತಂದ್ರೆ, ರಾಜಣ್ಣವರು ನಿನ್ನೆ ಹೇಳಿದ ಮಾತುಗಳು.
ಹ್ಮ್
ಈಗ ನೋಡಿ, ಎರಡೂ ಕಡೆಯ ಬಣದವರು ಅವರವರ MLAಗಳ ಕಡೆಯಿಂದ ಮಾತಾಡಿಸ್ತಿದ್ದಾರೆ.
ಹ್ಮ್ ಹ್ಮ್
ರಾಜಣ್ಣವ್ರು ನಿನ್ನೆ ಹೇಳಿದ್ರು, ಈಗ 2.5 ವರ್ಷ ಮಾತು ಉಳಿಸ್ಕೋಬೇಕು ಸಿದ್ದರಾಮಯ್ಯವರು ಅಂತ ಆದ್ರೆ, ಸಂಸತ್ ಚುನಾವಣೆ ನಂತರ ರಾಜೀನಾಮೆ ಕೊಡ್ತೀನಿ KPCCಗೆ ಅಂತ ಹೇಳಿದ್ರಲ್ಲ, ಆ ಮಾತು ಉಳಿಸ್ಕೋಬೇಕಾಯ್ತು.
ಹೌದು.
ಸಂಸತ್ ಚುನಾವಣೆ ಆಗಿ 1 ವರ್ಷ 1.5 ವರ್ಷ ಆಯ್ತಲ್ಲ, ಯಾಕೆ ಅವ್ರ ಆ ಮಾತು ಉಳಿಸ್ಕೊಂಡಿಲ್ಲ ಅಂತ ರಾಜಣ್ಣವ್ರು ಕೇಳ್ತಾರೆ.
ಹ್ಮ್
ಅಂತಂದ್ರೆ ಅವರು ಮಾತಿಗೆ ಇವರ ಎಲ್ಲ ಇದಕ್ಕೆ ಕೌಂಟರ್ ಕೊಡ್ತಾ ಇದ್ದಾರೆ ಎರಡು ಬಣ, ಆ ಬಣದವರು ಕೂಡ.
ಹ್ಮ್
ಈ ಬಣದವರು MLAಗಳನ್ನ ಭೇಟಿಯಾಗುವ ಮೂಲಕ ಅಥವಾ ಡೆಲ್ಲಿಗೆ ಹೋಗುವ ಮೂಲಕ ನಾವು ಇದೀವಿ, ನಮ್ಮ ಅಸ್ತಿತ್ವ ಇದೆ ಅನ್ನೋದು.
ಹ್ಮ್
ಪ್ರಮುಖವಾಗಿ ಇಲ್ಲಿ DK ಸುಮ್ಮನಾಗ್ಬಿಟ್ರೆ ಯಾವ್ದಕ್ಕೂ ಏನು ಕೆಲ್ಸಕ್ಕೆ ಬಾರದೇ ಇರೋ ನಾಯಕನನ್ನಾಗಿ ಮೂಲೆ ಗುಂಪು ಮಾಡುವ ಅಪಾಯಗಳಿರ್ತವೆ.
ಹ್ಮ್ ಹೌದು.
ಹಾಗಾಗಿ ಅವ್ರು ಏನಾದ್ರು ಕ್ಲೈಮ್ ಮಾಡ್ಬೇಕಲ್ಲ, ಕ್ಲೈಮೇ ಇವ್ರ ಕಡೆ ಕ್ಲೈಮೇ ಇಲ್ಲದೆ ಹೋಗ್ಬಿಟ್ರೆ ನಾನು ಪಕ್ಷದಲ್ಲಿ ಲೀಡರ್ ಆಗಿ KPCC ಅಧ್ಯಕ್ಷ ಆಗಿ ಇಷ್ಟೆಲ್ಲ ಹೋರಾಟ ಮಾಡಿ ಏನು ಪ್ರಯೋಜನ ಅನ್ನುವ ಆತಂಕ ಕಾಡಕ್ಕೆ ಶುರು ಆಗುತ್ತೆ ಅವ್ರಿಗೆ.
ಹ್ಮ್ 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 ಹೌದು. ಬಟ್ ಇನ್ನೊಂದು ಸರ್, ಈಗ ಆರಂಭದಲ್ಲಿ ಸರ್ಕಾರ ಬರುವಾಗ 2023ರಲ್ಲಿ ಖರ್ಗೆ ಅವ್ರ ಮೇಲೆ ಮತ್ತೆ DK Suresh ಏನಿದ್ದಾರೆ ಅವ್ರ ಮುಂದೆನೇ ಆಣೆ ಮಾಡಿದಾರಂತೆ. DK ಏನು ಸಿದ್ದರಾಮಯ್ಯನವರು ಆಣೆ ಪ್ರಮಾಣ ಮಾಡಿದ್ದಾರೆ, ಜೊತೆಗೆ ಅವರು ತಲೆ ಮೇಲೆ ಕೈ ಇಟ್ಟು ಬಿಟ್ಕೊಡ್ತೀನಿ ನಿಂಗೆ 2.5 ವರ್ಷ ಆದ್ಮೇಲೆ ಅನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರಂತೆ. ಅಂದ್ರೆ ನಿಮ್ಮ ಪ್ರಕಾರ ಒಪ್ಪಂದ ಆಗಿಲ್ವಾ ಅಥವಾ ಆಗಿರ್ಬೋದಾ ಹೇಗೆ?
ಅಲ್ಲ, ಈಗ DK Suresh ಅವರು ಹೇಳಿದ್ರೆ, ಶಿವಕುಮಾರ್ ಅವ್ರು ಹೇಳಿದ್ರೆ, ಅಥವಾ ಸಿದ್ದರಾಮಯ್ಯ ಅವ್ರು ಹೇಳಿದ್ರೆ ಅದು ಅವರವರ ಮೂಗಿನ ನೇರಕ್ಕೆ ಹೇಳ್ದಂಗಾಗತ್ತೆ.
ಹ್ಮ್ ಹ್ಮ್
ಈಗ ಮಧ್ಯದಲ್ಲಿ ನಿಂತಿದ್ದವ್ರು ಯಾರು? ಖರ್ಗೆ ಅವರು ಇದ್ರು ಅಂತ ಹೇಳ್ತೀರಲ್ಲ ಇವರು.
ಹೌದು.
ಖರ್ಗೆ ಅವರು ಸ್ಪಷ್ಟಪಡಿಸ್ಬೇಕು, ಹೌದು 2.5 ವರ್ಷದ ನಂತರ ನಾವು ಬಿಟ್ಕೊಡ್ತೀವಿ ಅಂತ ಹೇಳಿದ್ರು, ನೀವು ಬಿಟ್ಕೊಡ್ಬೇಕು.
ಹ್ಮ್
ಅಥವಾ ಯಾವುದೇ ಒಪ್ಪಂದ ಆಗಿರಲಿಲ್ಲ, dk shivakumar ಅವ್ರಿಗೆ ನಾವು ಒಪ್ಕೊಂಡಿರಲಿಲ್ಲ, ಸಿದ್ದರಾಮಯ್ಯ ಅವರು ಮುಂದುವರಿತಾರೆ ಅಂತೇಳಿ.
ಹ್ಮ್
ಅದಲ್ಲದೆ ಹೋದ್ರೆ, ಅದಕ್ಕೆ ಖರ್ಗೆ AICC ಅಧ್ಯಕ್ಷರಾಗಿರೋದ್ರಿಂದ ಆಗಿರೋ ಕಾರಣಕ್ಕಾಗಿ.
ಹ್ಮ್
ಅದಲ್ಲ ಅಂತಂದ್ರೆ ಮುಖ್ಯದ್ದೆಲ್ಲ ನಮಗೆ ಊಹೆಗಳಷ್ಟೇ. ಆ ಪ್ರತಿ ನಡೆಯನ್ನ ಬೇರೆ ಬೇರೆ ಥರ ಅರ್ಥೈಸ್ತಾ ಹೋಗ್ತೀವಿ ಅಷ್ಟೇ. ಪ್ರತಿ ನಡೆಯನ್ನ, ಪ್ರತಿ ಮಾತನ್ನ ನಾವು ಅರ್ಥೈಸ್ತಾ ಹೋಗ್ಬೋದಷ್ಟೇ. ಈಗ ಎಲ್ಲ ನಾಯಕರುಗಳು ಮಾತಾಡುವ ಮಾತುಗಳಿಗೆ ಬೇರೆ ಬೇರೆ ಅರ್ಥಗಳು ಹುಡುಕ್ತಾ ಇರ್ತೀವಿ. ಎಷ್ಟು ಜನ MLA ಇದ್ದಾರೆ ಅಂದ್ರೆ ಕೆಲವರು 18 ಜನ DKC ಅವ್ರ ಪರವಾಗಿದ್ದಾರೆ ಅಂತಾರೆ, ಕೆಲವರು 60 ಅಂತ ಹೇಳ್ತಾರೆ, ಕೆಲವರು ಅಧಿಕಾರ ವಹಿಸ್ಕೊಡುವಾಗ ಈ ಸಂಖ್ಯಾಬಲ ಅವ್ರ ಜೊತೆ ಇರಲ್ಲ, ಈ ಕಡೆ ಬರುತ್ತೆ ಅಂತ ಹೇಳ್ತಾರೆ. ಈ ಥರದ್ದು ಊಹೆಗಳಷ್ಟೇ, ಎಷ್ಟು ಜನ ಇದ್ದಾರೆ ಅಂತ. ಯಾವುದು ಕರೆಕ್ಟಾಗಿರೋ ಪಿಕ್ಚರ್ ಗೊತ್ತಾಗಬೇಕಾದ್ರೆ ಹೈಕಮಾಂಡು ಎಂಟ್ರಿ ಆಗಿ ಹೇಳಿ ಸ್ಪಷ್ಟಪಡಿಸ್ಬೇಕು.
ಹೌದು.
ಇನ್ನೊಂದು ಕಡೆ rahul gandhi dk shivakumar ಅವ್ರನ್ನ ಭೇಟಿ ಆಗದೇ ಓಡಾಡ್ತಿರೋದು ನೋಡಿದ್ರೆ ಅವ್ರಿಗೆ ಡಿಸಿಷನ್ ತಗೊಳಕ್ ಭಯ ಇದೆಯಾ, ಅಥವಾ DK ಏನ್ ಮಾಡ್ಕೋತಾರೆ ಮಾಡ್ಕೊಳ್ಳಿ ಅನ್ನುವ ಇದಿದೆಯಾ, ಉಡಾಫೆಯ ಧೋರಣೆ ಇದೆಯಾ, ಅಥವಾ ಏನು ಉತ್ತರ ಕೊಡಬೇಕು, ನಾವು ಏನು ತೀರ್ಮಾನ ಮಾಡಬೇಕು ಆಗ್ತಾ ಇಲ್ವಾ, ಈ ಥರದ್ದೆಲ್ಲ ಗೊಂದಲಗಳು ಜನಗಳಲ್ಲಿ ಮತ್ತು ಆ ಪಕ್ಷದ ಕಾರ್ಯಕರ್ತರಲ್ಲಿ, ಆ ಶಾಸಕರಲ್ಲಿ ಇದೆ. ನೋಡಿ, ಕಾಂಗ್ರೆಸ್ ಶಾಸಕರಿಗೆ ಅಂತ ಒತ್ತಡ ಅಂದ್ರೆ cabinet reshuffle ಮಾಡ್ತಾರೆ ಅಂತ ಎಲ್ಲರೂ ಒತ್ತಡ ತರಕ್ಕೆ ಶುರು ಮಾಡಿದ್ರು.
ಹೌದು.
ಆ ಒತ್ತಡ ಮಾಡೋ ಟೈಮಲ್ಲೇ ಈಗಾಗಲೇ ಅಧಿಕಾರ ಉಳಿಯುತ್ತಾ ಇಲ್ವಾ, ಈ ಗೊಂದಲ ಇದೆ. ಇದು ಪರಿಹಾರ ಮಾಡಬೇಕಾಗಿರೋದು ಪಕ್ಷ ಈಗ.
ಅಲ್ಲ, ಬಟ್ ಈಗ ಸಿದ್ದರಾಮಯ್ಯನವ್ರ ವಿಚಾರ ಬಂದ್ರೆ ಹೈಕಮಾಂಡ್ ಎಲ್ಲೊಂದ್ ಕಡೆ ಭಯ ಪಡ್ತಿರ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ಅಹಿಂದ ನಾಯಕನನ್ನ ಎದುರಾಕೊಂಡ್ರೆ ಮತ್ತೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರೋದು ಕಷ್ಟ ಆಗುತ್ತೆ ಅಂತ. ಯಾಕಂದ್ರೆ ಬಿಹಾರ ಕಣ್ಮುಂದೆ, ಬಿಹಾರದ ಸೋಲು ಅವ್ರಿಗೆ ಕಣ್ಮುಂದೆ ಇದೆ, ಹಾಗಾಗಿ ಟಚ್ ಮಾಡ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ ಸರ್.
ಅಲ್ಲ, ಸಹಜವಾಗಿ ಈಗ ಸಿದ್ದರಾಮಯ್ಯನಂತ ಒಂದು ಪ್ರಬಲ ಇವರು ಪ್ರಬಲ ನಾಯಕರನ್ನ ಎದುರಾಕೊಂಡು ಪಕ್ಷ ಯಾವುದೇ ಪಕ್ಷಕ್ಕಾದ್ರೂ ಅದು, ಯಾಕೆಂದ್ರೆ ಈಗ ಈ ಹಿಂದೆನೆ ಯಡಿಯೂರಪ್ಪನವ್ರನ್ನ ಅಧಿಕಾರದಿಂದ ಇಳಿಸಿ ಬಿಜೆಪಿಯವರು ಅನುಭವಿಸಿದ್ದಾರೆ, ಅದು ಗೊತ್ತಿದೆ ಬಿಜೆಪಿಯವರು ಏನಾದ್ರು ಅಂತೇಳಿ.
ಹೌದು.
ಅದೇ ತರದ ಇದು ಅವಕಾಶಗಳು ಕಾಂಗ್ರೆಸ್ನವ್ರಿಗೆ ಬರ್ಬೇಕಾಗತ್ತೆ. ಇನ್ನೊಂದೇನಂತಂದ್ರೆ ಏನಾದ್ರು ಫೋರ್ಸ್ ಮಾಡಿ dk shivakumar ಅವರಿಗೆ ಅಧಿಕಾರ ಕೊಡಿಸಿದ್ರು ಅಂದ್ರೆ ಸಿದ್ದರಾಮಯ್ಯನವರು ಅಥವಾ ಸಿದ್ದರಾಮಯ್ಯನವರು ಸುಮ್ಮನಿದ್ರು ಸಿದ್ದರಾಮಯ್ಯನವರ ಬಣದವರು ಸುಮ್ಮನಿರ್ತಾರೆ ಅಂತ ಹೆಂಗೆ ಹೇಳಕ್ಕಾಗತ್ತೆ?
ಕರೆಕ್ಟ್.
ಆಮೇಲೆ ಒಬ್ಬ ನಾಯಕ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಮರ್ಜ್ ಆದ್ಮೇಲೆ ಎಲ್ಲವೂ ನಾಯಕನ ಹಿಡಿತದಲ್ಲೇ ಇರೋದಿಲ್ಲ. ಯಾಕೆಂದ್ರೆ ಅವ್ರ ಮೇಲೆ ಅವಲಂಬಿತರಾದವರು ಅವ್ರು ಒತ್ತಡ ತರ್ತಿರ್ತಾರೆ, ಈ ಥರದ್ದು ಆಗೋದು ಬೇಡ, ಹಿಂಗೆ ಮಾಡ್ಬೇಕು ಅಂತೇಳಿ. ಇದು ಸಿದ್ದರಾಮಯ್ಯನವ್ರು ಕೊಡ್ಲಿಲ್ಲ, ಇನ್ನೇನೋ ಆಗಲ್ಲ, ಆ ಮಾತಲ್ಲ. ಒಬ್ಬ ದೊಡ್ಡ ಮಟ್ಟದ ನಾಯಕ ಆದಾಗ ಅವರ ಮೇಲೆ ಅವರ ಅವಲಂಬಿತರ ಒತ್ತಡಗಳು ಇರ್ತವೆ, ಅವು ಕೂಡ ಕೆಲಸ ಮಾಡ್ತಿರ್ತವೆ. ನಾವು ನಿಮ್ಗೋಸ್ಕರ ಇಷ್ಟು ಕೆಲಸ ಮಾಡಿದ್ದೀವಿ, ನೀವು ಈಗ ಕೈ ಬಿಟ್ಟರೆ ಹೆಂಗೇನೋ ಒತ್ತಡಗಳಿರ್ತಾವಲ್ಲ, ಅವು ಕೂಡ ಅಧಿಕಾರದಲ್ಲಿ ಮುಂದುವರಿಲೇಬೇಕು ಅನ್ನುವ ಇದನ್ನು ತಂದ್ಕೊಡ್ತಿರ್ತವೆ ಒತ್ತಡವನ್ನು.
ಓಕೆ, ನಿಜ ನಿಜ. ಮತ್ತೆ ಮತ್ತೆ ಬರ್ತೀನಿ ಸರ್ ನಿಮ್ಮ ಹತ್ರ.